ನಮ್ಮ upendra ಬಂದು ಮೊಬೈಲ್ ನೋಡೋದಕ್ಕಿಂತ ಈ ಫಿಲಮ್ ಇಂಟ್ರೆಸ್ಟ್ ನೋಡೋಕೆ ಸಕ್ಕತ್ತಾಗಿದೆ ಸರ್. ಎಂತ ಫಿಲಮ್ ಗೊತ್ತಾಗೋದು, ಕರಿಮಣಿ ಮಾಲೀಕ ನಾನಿಲ್ಲ ಅಂತ ಒಂದು ಹಾಡು ಇಲ್ಲ, ಅದು ಫುಲ್ ಇಷ್ಟ ಆಗುತ್ತೆ ಸರ್. ನಮ್ಮ
ಯಾವತ್ತೂ ಸೂಪರ್ ಸ್ಟಾರ್. ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಏಯ್ ಸಕ್ಕತ್ತಾಗಿದೆ. ಮೊಬೈಲ್ ನೋಡಬಾರ್ದು ಯಾರು.
ಅವ್ರ ಆಕ್ಟಿಂಗ್ ಎರಡೂ ಇಷ್ಟ. 25 ಇಯರ್ಸ್ ಆದ್ಮೇಲೂ ಈ ಫಿಲಮ್ ಇವತ್ತಿಗೂ ಅದೇ ಕಲ್ಟ್ ಇದೆ, ಸಖತ್ತಾಗಿದೆ.
ಚೆನ್ನಾಗಿದೆ ಮೂವಿ. ಥಿಯೇಟರ್ ಎಕ್ಸ್ಪೀರಿಯನ್ಸ್ ಬೇರೆ, ಅದ್ ಮಾಡೋಣ ಅಂತ ಬಂದ್ವಿ, ಸಖತ್ತಾಗಿದೆ ಮೂವಿ, ಚೆನ್ನಾಗಿದೆ.
25 ವರ್ಷ ಹಿಂದೆ ಬಂದಿರೋ ಉಪೇಂದ್ರನ ಜನ ಇನ್ನೂ ಇಷ್ಟಪಡ್ತಾ ಇದ್ದಾರೆ. ಇನ್ನು 25 ವರ್ಷ ಮುಂದೆ ಹೋದ್ರು ಈ ಸಿನಿಮಾ ಇಷ್ಟ ಆಗುತ್ತೆ. ಇದ್ರ ಮಧ್ಯೆ ನಾನು ಹೇಳಕ್ ಇಷ್ಟಪಡೋದು, UI ಗೆ ಜನ ಕಾಯ್ತಾ ಇದ್ದಾರೆ. UI ಅಂದ್ರೆ ಯು ಅಂದ್ರೆ ನೀವು, ಐ ಅಂದ್ರೆ ಇಂಟೆಲಿಜೆನ್ಸ್. ಇಲ್ಲಿ ನೀನ್ ಬುದ್ಧಿವಂತ ಆದ್ರೆ ಮಾತ್ರ ಈ ಭೂಮಿ ಮೇಲೆ ಬದುಕಬೇಕು. ಮನುಷ್ಯನ ಅಳಿವು ಉಳಿವುನೇ UI. Thank you.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಉಪೇಂದ್ರಗೆ ಯಾರು ಸರಿ ಸಾಟಿ ಇಲ್ಲ. ಇನ್ನೊಂದ್ಸರಿ ಬಂದು ನೋಡ್ಬೇಕು ಅಂತ ಲಾಸ್ಟ್ ಅಲ್ಲಿ ಒಂದ್ ಲೈನ್ ಬರುತ್ತೆ, ಅದ್ ಮತ್ತೆ ನೋಡಿ ಸರ್. ಎಷ್ಟೋ ವರ್ಷಗಳಾದ್ಮೇಲೆ ನಮ್ಗೆ ಉಪೇಂದ್ರ ಅವ್ರ ಫಿಲಂ ನೋಡಕ್ಕೆ, ಅವ್ರು ಡೈರೆಕ್ಟ್ ಮಾಡಿರೋ ಫಿಲಂ ನೋಡಕ್ಕೆ ಒಂದು ಚಾನ್ಸ್ ಸಿಕ್ಕಿದೆ. ಇದಕ್ಕಿಂತ ದೊಡ್ಡ ಸಂದರ್ಭ ಏನು ಇಲ್ಲ ಅನ್ಬೋದು. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
Boss boss boss. ಯಾವ 25 ವರ್ಷ ಈಗ ಉಪೇಂದ್ರ ಉಪೇಂದ್ರನೇ ಸೂಪರ್ ಸಿನಿಮಾ. ಇನ್ನು ಜನ ಎಲ್ಲ ಹೆಂಗಿದ್ದಾರೆ, ಹೊಸ ಮೂವಿಗಳು ಬಂದ್ರು ಆ ಜನ ಸೇರ್ತಿಲ್ಲ. ಇವಾಗ ಥಿಯೇಟರ್ ಜನ ಇವಾಗ ಸೂಪರ್ ಬರ್ತಾರೆ.